ನಮಸ್ಕಾರ, ನಾವು ಹುಲಿಯೂರುದುರ್ಗ KUNIGAL TALUK Tumakuru district ಸುಂಗಾಸ ಗ್ರಾಮದಿಂದ ಬಂದಿದ್ದೀವಿ. ನಮ್ಮದು ಹುಲಿಯೂರು ಬೀರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಶಿಲಾಮೂರ್ತಿ ಶಿವಂದು ಮತ್ತು ಮಹಾಗಣಪತಿದು ಮಹಾಕಾಳಿ ದೇವಿ ದೇವಿದು ವಿಗ್ರಹ ಮಾಡ್ಕೋಕ್ಕೆ ನಮ್ಮ ಮಂಜುನಾಥ ಚಾರ್ ಅವ್ರಿಗೆ ಕೇಳ್ಕೊಂಡು ಬಂದಾಗ ಅವರು ಅವ್ರ ಹತ್ರ ಮಾತಾಡಿ ನಮಗೆ ಒಳ್ಳೆ ಸುಗಮವಾಗಿ ಭಾಳ ನೀಟಾಗಿ ಸುಖವಾಗಿ ನಮ್ಮ ಮೂರು ಶಿಲಾಮೂರ್ತಿಗಳನ್ನು ಅತಿ ಬೇಗ ಜರೂರಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಶ್ರೀ ಈಶ್ವರ ದೇವತಾಭ್ಯೋ ನಮಃ. ನೂತನ ಶಿಲಾ ವಿಗ್ರಹ ಪೂಜಾಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಂತರೇಣ. ಓಂ ನಮೋ ಮೃತ್ಯುಂಜಯಾಯ ನಮಃ. ಓಂ ನಮೋ ಸದಾಶಿವಾಯ ನಮಃ. ಓಂ ನಮೋ ಸರ್ವೇಶ್ವರಾಯ ನಮಃ. ಓಂ ನಮೋ ಸರ್ವಾನುಗ್ರಹಾಯ ನಮಃ. ಓಂ ನಮೋ ಶುದ್ಧ ವಿಗ್ರಹಾಯ ನಮಃ. ಓಂ ನಮೋ ಲಿಂಗಾಕೃತಿಯಾಯ ನಮಃ. ಓಂ ನಮೋ ಅಭಯವರ್ಧಕಾಯ ನಮಃ.
ಶಿಲಾಮೂರ್ತಿ ಭಾಳ ಸುಂದರವಾಗಿದೆ, ಅಟ್ರಾಕ್ಟಿವ್ ಆಗಿದೆ, ಆಕರ್ಷಣೀಯವಾಗಿದೆ, ಚೆನ್ನಾಗಿದೆ ಸರ್.
ನಿಮ್ಗೆ ಇಲ್ಲಿ ಶಿಲಾ ವಿಗ್ರಹ ಮಾಡೋದು ಯಾವ ರೀತಿ ಗೊತ್ತಾಯ್ತು?
ಶಿಲಾ ವಿಗ್ರಹ ಅಂದರೆ ನಾವು ಕೆಲವರು ಮಾಡಿಸ್ಕೊಂಡು ಹೋಗಿದ್ರು ಇಲ್ಲಿಂದ. ಅವ್ರ ಮುಖೇನ ನಮಗೆ ಆಚಾರ ಅಂತ ಶ ರವಿ ಶಂಕ್ ಕುಮಾರ್ ಅಂತ ಇದ್ರು, ಅವ್ರ ಮುಖೇನ ನಮಗೆ ಪರಿಚಯ ಆಯಿತು. ಪರಿಚಯ ಆದಮೇಲೆ ನಾವು ಇದನ್ನ ಇವ್ರಿಗೆ ಹೇಳಿ ಮಾಡಿಸ್ಕೊಂಡಿದ್ವಿ.
ಹೆಂಗಿದೆ, ಹೆಂಗ್ ಮಾಡಿದಾರಲ್ಲ ಶಿವಲಿಂಗ ಆಗಲಿ?
ಶಿವಲಿಂಗನೂ ಚೆನ್ನಾಗಿ ಮಾಡಿದ್ದಾರೆ, ಮತ್ತು ವಿಘ್ನೇಶ್ವರನು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಮಹಾದೇವಿ ಪಾರ್ವತಿನೂ ಭಾಳ ಸುಗಮವಾಗಿ ಚೆನ್ನಾಗಿ ಸುಂದರವಾಗಿ ಮಾಡಿದ್ದಾರೆ. ನಾವು ಮಾಡ್ಸಂಥವ್ರಿಗೆ ಇವರೇ ನಮ್ಮ ಮಂಜುನಾಥ ಆಚಾರ್ಯ ಅವರ ಅಡ್ರೆಸ್ ಕೊಟ್ಟು ಇಲ್ಲೇ ಹೋಗಿ ಭಾಳ ನೀಟಾಗಿ ಶಾಂತಿಯುತವಾಗಿ ಹೊಸ ಬೇಜಾರು ಮಾಡ್ಕೊಳ್ಳೋ ಮಾಡ್ಕೊಡೋ ಥರ ಅದನ್ನ ಹೇಳ್ಕೊಂಡು ಕಳಿಸ್ತಾ ಇದೀವಿ ಸರ್.
ತೃಪ್ತಿ.
ಹಾ, ಬಹಳ ತೃಪ್ತಿಯಾಗಿದೆ.
ಚೆನ್ನಾಗಿದೆ.
ಹೌದು, ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಯಾವ ರೀತಿ ದೇವಿಗೆ ಮತ್ತೆ ಶಿವನ್ಗೆ ಮತ್ತೆ ಮಹಾಗಣಪತಿಗೆ ಯಾವ ರೀತಿ ಶಾಸ್ತ್ರೋಕ್ತವಾಗಿ ಕ್ರಮಬದ್ಧವಾಗಿ ಯಾವ ರೀತಿ ಶಿಲ್ಪಶಾಸ್ತ್ರ ಪ್ರಕಾರವಾಗಿ ದೇವರಿಗೆ ಮಾಡಬೇಕು ಅದು ಆ ರೀತಿ ಎಲ್ಲ ಮಾಡಿ ನಮಗೆ ಸ್ವಾಮಿಯನ್ನು ಕಳಿಸ್ಕೊಡ್ತಾ ಇದ್ದಾರೆ.
ಎಲ್ಲಿ ಸಂಬಂಧ ದೇವಸ್ಥಾನ ನಮ್ದು ಈಗ?
ಸರ್, ನಮ್ಮದು ಹುಲಿಯೂರು ಶೃಂಗಾರಸಾಗರ, ಹುಲಿಯೂರ್ದುರ್ಗ ಹೋಬಳಿ, KUNIGAL TALUK, ತುಮಕೂರು ಡಿಸ್ಟ್ರಿಕ್ಟ್. ಸುಮಾರು ಇಲ್ಲಿಂದ ಇಲ್ಲಿಗೆ ಒಂದು two hundred kilometre two fifty kilometre ಮೇಲಿದೆ ಸರ್.
ಯಾವಾಗ ದೇವಸ್ಥಾನ ಪ್ರತಿಷ್ಠಾಪನೆ ಆಗುತ್ತೆ?
ಸರ್, ದೇವಸ್ಥಾನ ಪ್ರತಿಷ್ಠಾಪನೆ ಇನ್ನು ಒನ್ ಮಂತ್ ಕಳೆದ ಮೇಲೆ ನಿಯರ್.
ಪುರುಷ ಆಯುಷ್ಯೇಂದ್ರಿಯಾಯ ಪ್ರತಿಷ್ಠತೆ. ಮಹಾಲಕ್ಷ್ಮೀ ಕರುಣಾಕಟಾಕ್ಷಸಿದ್ಧಿರಸ್ತು, ಆಯುರಾರೋಗ್ಯಾಭಿವೃದ್ಧಿರಸ್ತು, ಧನಕನಕಮಣಿಮಾಣಿಕ್ಯಾಭಿವೃದ್ಧಿರಸ್ತು, ಮನೋವಾಂಛಫಲಸಿದ್ಧಿರಸ್ತು.
ನಾವು ಹುಲಿಯೂರುದುರ್ಗ ಹೋಬಳಿ ಶೃಂಗಾರ ಸಾಗರ ಗ್ರಾಮದಿಂದ ಬಂದಿದ್ವಿ ಸ್ವಾಮಿ. KUNIGAL TALUK, ತುಮಕೂರು ಜಿಲ್ಲೆ.
ಇಲ್ಲಿ ಇಲ್ಲಿ ಏನು ವಿಗ್ರಹ ಕೊಟ್ಟಿದ್ರಲ್ಲ,
ಶಿವಲಿಂಗು, ಗಣಪತಿ, ಪಾರ್ವತಾದೇವಿ ವಿಗ್ರಹ
ಹೆಂಗ್ ಮಾಡಿದ್ದಾರೆ? ಚೆನ್ನಾಗಿದೆ.
ಶಾಸ್ತ್ರೋಕ್ತವಾಗಿ ಮಾಡವ್ರೆ. ಇಲ್ಲಿ ಅನುಕೂಲವಾಗಿ ಮಾಡಿಕೊಡ್ತಾರೆ. ಹೋಗಿ ಅಲ್ಲಿ ಯಾವ ಲೋಪದೋಷ ಇಲ್ದಂಗೆ ಶಾಸ್ತ್ರೋಕ್ತವಾಗಿ ಮಾಡಿಕೊಡ್ತಾರೆ. ಹೋಗಿ ಮಾಡಿಸ್ಕೊಂಡು ಬನ್ನಿ, ಜ ಮುಂದೆ ಜೀರ್ಣೋದ್ಧಾರವಾಗಿ ನಡೀತದೆ ಅಂತ ಹೇಳಿ ಹೇಳ್ತೀವಿ.
ನಿಮ್ಮ ದೇವಸ್ಥಾನ ಹೆಸರೇನು?
ಹುಲಿಯೂರು ಬೀರೇಶ್ವರ ಸ್ವಾಮಿ ದೇವಸ್ಥಾನ.
ಎಷ್ಟು ಒಳ ಎಷ್ಟು ವರ್ಷ ಹಳೇದು?
ಇದು ಸುಮಾರು ಒಂದೂವರೆ ಸಾವಿರ ವರ್ಷದ ಹಿಂದಲ್ದು.
ಆ ದೇವರ ಮಹಿಮೆ ಹೆಂಗೆ?
ಅದು ಸಾಮಾನ್ಯವಾಗಿ ನಮ್ಮ ವಂಶಿಕರು ಹುಲೂರೊಡೆಯರ್ ಅಂತ ಹೇಳಿ ನಮ್ಮ ವಂಶಿಕರ ಹಿರಿಯವರು ಅವರು ಸುಮ್ಮನೆ ಒಂದು ಮುನಿಯಪ್ಪನ ಗೂಡ್ನಂಗೆ ಕಟ್ಕೊಂಡು ಅದ್ರೊಳಗೆ ಒಂದು ಇಷ್ಟಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ರಂತೆ. ಕ್ರಮೇಣ ನಂತರ ಈ ಶಿರಾ ಕಡೆಯಿಂದ ಕುರಿ ಮೇಸೋರು ಬಂದು ಆ ದೇವಸ್ಥಾನಕ್ಕೆ ಅಟ್ಯಾಚ್ ಮಾಡಿ ಒಲೆ ಹಾಕಿ ಅಡುಗೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರಂತೆ. ಮಾಡಿದಾಗ ಅಡುಗೆ ಆಗ್ಲಿಲ್ವಂತೆ, ರಕ್ತಮಯವಾಗೋಯ್ತಂತೆ ಅದೆಲ್ಲ. ಆಗ ಪಕ್ಕದಲ್ಲಿ ಆಡ್ನಾರೆ ಕಲ್ಲು ಅಂತ ಹೇಳಿ ಇವಾಗಲೂ ಅದೇ, ಕುರಿಕೊಪ್ಪಲು ಕಲ್ಲು ಅನ್ನೋದು ಈಗಲೂ ಐತೆ. ಆ ಮಧ್ಯೆ ಮಜ್ಜನ ಕಟ್ಟೆ ಅಂತ ಐತೆ. ಆ ಕಟ್ಟೆಯಲ್ಲಿ ನೀರು ತಗೊಂಡು ಅವ್ರು ಮಾಡಿದ್ರು. ಆ ದೇವಸ್ಥಾನಕ್ಕೋಸ್ಕರನೇ ಆ ಕಟ್ಟೆ ನಿರ್ಮಾಣವಾಗಿತ್ತು. ನಮ್ಮ ವಂಶಿಕರೇ ಅದನ್ನು ನಿರ್ಮಾಣ ಮಾಡ್ಕೊಂಡು ಮಾಡಿದ್ರು. ಆವಾಗ ಅನ್ನ ಆಗಲಿಲ್ಲ. ಆ ಕುರಿಕೊಪ್ಪಲ ಕಲ್ಲಿನಲ್ಲಿದ್ದ ಕುರಿಗಳೆಲ್ಲ ಅಲ್ಲೇ ಸತ್ತೋದೋ, ಆಡ್ನಾರೆ ಕಲ್ಲಲ್ಲಿದ್ದ ಆಡುಗಳೆಲ್ಲ ಅಲ್ಲೇ ಸತ್ತೋದು. ಆವಾಗ ಈ ಥರ ಆಗೋಯ್ತಲ್ಲ ಅಂತ ಹೇಳಿ ಅವರು ಭಾಳ ಪ್ರಲಾಪದಿಂದ ಸುತ್ತ ಆವಾಗ ಡಾಕ್ಟ್ರು ವಗೇರಿ ಇರಲಿಲ್ಲ. ಕಣಿ ಶಾಸ್ತ್ರದವರು ಕೊರವಂಜಿ ಆ ಥರ ಶಾಸ್ತ್ರಕ್ಕೆ ಊರೂರ್ಗೆ ಊರೂರಿಗೆ ತಿರುಗಿಕೊಂಡು ಬರೋದ್ರೊಳಗಾಗಿ ಏಳು ದಿವಸ ಆಗೋಯ್ತಂತೆ.
ಏಳು ದಿವಸದೊತ್ತಿಗೂ ಸತ್ತಿರೋ ಕುರಿ ಅಲ್ಲೇ ಬಿದ್ದಿದ್ವಂತೆ. ಎಲ್ಲ ಕಣ್ಣಿಗೆ ಕಾಲಿಗೆಲ್ಲ ಇರ ಮುತ್ಕೊಂಡು ಅವು ಅಧೋಗತಿ ಆಗೋಗಿದ್ವಂತೆ. ಆವಾಗ ಆ ಒಬ್ಬ ಕೊರವಂಜಿ ವೇಷಧಾರಿಯಾಗಿ ಪಾರ್ವತಿ ಹುಲೂರಮ್ಮ ಎಂಬತಕ್ಕಂಥ ದೇವಿ ಕೊರವಂಜಿ ವೇಷಧಾರಿಯಾಗಿ ಆ ಅಲ್ಲಿ ಆ ಮಠದ ಕಟ್ಟೆ ಎಂಬತಕ್ಕಂಥ ಜಾಗದಲ್ಲಿ ಒಂದು ಕಾಲಾದಿ ಇತ್ತು ಪೂರ್ವದಲ್ಲಿ. ಆ ಕಾಲಾದಿಲಿ ಕೊರವಂಜಿ ಗೂಡಿಯನ್ನು ಹಿರಿಕೊಂಡು ಬಂದ್ಲಂತೆ. ಆತ್ಲ ಕಡೆ ಆಡು ಸತ್ತಿದ್ವಂತೆ, ಇತ್ಲ ಕಡೆ ಕುರಿ ಸತ್ತಿದ್ವಂತೆ. ಆಗ ಅವ ಅಮ್ಮ ಕಣಿ ಹೇಳ್ತೀನಿ ಕೇಳ್ರಪ್ಪ, ಕಣಿ ಹೇಳ್ತೀನಿ ಕೇಳ್ರಪ್ಪ ಅಂತ ಹೇಳಿ ಹೇಳ್ಕೊಂಡು ಬಂದ್ಲಂತೆ. ಹೇಳ್ಕೊಂಡು ಬಂದಾಗ ನಮ್ಮ ಪರಿಸ್ಥಿತಿ ಹಿಂಗಾಗೋಗದೆ, ಇದಕ್ಕೆ ಏನಾರ ಹೇಳ್ತೀರಾ ತಾಯಿ ಅಂತ ಹೇಳಿ ಕೇಳಿದ್ರಂತೆ. ಹೇಳ್ತೀನಮ್ಮ ಹೇಳ್ತೀನಪ್ಪ ಅಂತ ಹೇಳಿ ಆ ಅಮ್ಮ ಒಪ್ಕೊಂಡು ಆ ಮಠದ ಕಟ್ಟೆ ಎಂಬತಕ್ಕಂಥ ಜಾಗದಲ್ಲಿ ಬಸವೇಶ್ವರ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಹತ್ರ ಕುಂತ್ಕೊಂಡು ಆ ಕಣಿ ಹೇಳಿದ್ಲಂತೆ, ನೀವು ಮಾಡಿರ್ತಕ್ಕಂಥದ್ದು ನಮ್ಮ ಅಣ್ಣಯ್ಯನಿಗೆ ತಪ್ಪು ಮಾಡಿದ್ದೀರಿ, ಅವನ ಬೆನ್ನಿಗೆ ನೀವು ಒತ್ತು ಕೊಟ್ಟು ಒಲೆ ಉರಿಸಿದ್ದೀರಿ, ಅದರಿಂದ ಅವನಿಗೆ ತಲೆಗೆ ಕಾವು ಬಂದು ಬೆನ್ನು ನೋವು ಬಂದದೆ, ಅದರಿಂದ ಅವನ ಉಗ್ರ ಕೋಪಕ್ಕೆ ನಿಮ್ಮ ಕುರಿ ಮೇಕೆಗಳೆಲ್ಲ ಇದು ಈ ಥರದಲ್ಲಿ ಸತ್ತೋಗಿ ತೊಂದರೆ ಆಗವೆ. ಆವಾಗ ನೀವು ಹೋಗಿ ಅಲ್ಲಿ ಪಕ್ಕದಲ್ಲಿ ಶೃಂಗಾರ ಸಾಗರ ಎಂಬತಕ್ಕಂಥ ಗ್ರಾಮದಲ್ಲಿ ಅರ್ಚಕರಿದ್ದಾರೆ, ಅಲ್ಲೋಗಿ ಕೇಳಿ ಅವ್ರ ಹತ್ರ ಬಂದು ಪೂಜೆ ಮಾಡಿಸಿ ಆ ತೀರ್ಥ ತಂದು ಕುರಿಗೆ ಮೇಕೆಗೆ ಹಾಕ್ರಿ, ಆವಾಗ ಅನುಕೂಲ ಕೊಡ್ತಾನೆ ಅಣ್ಣಯ್ಯ ಅಂತ ಹೇಳಿ ಅಯ್ಯಮ್ಮ ಕೊರವಂಜಿ ವೇಷಧಾರಿಯಾದ ಹುಲಿಯೂರಮ್ಮ ಹೇಳಿದ್ಲಂತೆ. ಹೇಳಿದಾಗ ಅದೇ ರೀತಿಲಿ ಅವರು ಆ ಅಗ್ರಹಾರ ಶೃಂಗಾರ ಸಾಗರ ಎಂಬತಕ್ಕಂಥ ಊರಿಗೆ ಹೋಗಿ ಯಾರಪ್ಪ ಅರ್ಚಕರು ಅಂತ ಕೇಳಿ, ಆಗ ಇಂಥವ್ರು ಅಂತ ಹೇಳಿದಾಗ ಅವ್ರ ಮ ಅರ್ಚಕರನ್ನ ಕರ್ಕೊಂಡು ಬಂದು ಪೂಜೆ ಮಾಡಿಸಿ ಆಗ ತೀರ್ಥವನ್ನು ತಗೊಂಡೋಗಿ ಆ ಕುರಿಗೆ ಆಡಿಗೆ ಹಾಕಿದಾಗ ಅವರು ಏಳು ದಿವಸ ಸತ್ತಿ ಎಲ್ಲ ಇರುಂಡು ಹೋಗಿದ್ದು ಕುರಿ ಆಡುಗಳು ಎಲ್ಲ ತಲೆ ಒದರ್ಕೊಂಡು ಎದ್ದುವಂತೆ. ಎದ್ದಾಗ ಆಗ ಇದಕ್ಕೆ ನಾವು ತಪ್ಪು ಮಾಡಿಬಿಟ್ಟು ಅಪ್ಪ ನಾವೇನಾದರೂ ಕೂಡ ನಿನಗೆ ಸಹಾಯ ಕೊಡ್ತೀವಿ ಅಂತ ಹೇಳಿ ಅವರು ಹೇಳಿದ್ರಂತೆ. ಅವರೇನೋ ಸ್ವಲ್ಪ ಧನ ಸಹಾಯ ಕೊಟ್ರಂತೆ. ಆ ಸಹಾಯದ ಮೇಲೆ ಹಿಂದೆ ನಮ್ಮ ವಂಶಿಕರು ಅದನ್ನು ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡ್ರಂತೆ. ಅದು ಇಲ್ಲಿವರೆಗೂ ನಡ್ಕೊಂಡು ಬಂತು. ಅಲ್ಲಿ ಒಂದು ವರ್ಷ ಸಾವಿರ ವರ್ಷ ಆಗದೆ ಇಲ್ಲಿವರೆಗೂ ನಡ್ಕೊಂಡು ಬಂತು. ಈಗ ಶಿಥಿಲವಾಗೋಯ್ತು. ಶಿಥಿಲವಾಗೋದ ದಶೆಯಿಂದ ಈಗ ನಾವು ಹೊಸ್ದಾಗಿ ನೂತನವಾಗಿ ಈ ದೊಡ್ಡಬಳ್ಳಾಪುರ ಕಲ್ಲು ತಂದು ನೂತನವಾಗಿ ದೇವಾಲಯವನ್ನು ನಿರ್ಮಿತ ಮಾಡಿದ್ದೀವಿ. ಅದರಿಂದ ಈಗ ಆ ದೊಡ್ಡ ದೇ ದೇವಾಲಯಕ್ಕೆ ನಿರ್ಮಿತ ಮಾಡೋದ್ರಿಂದ ಈ ಮೂರ್ತಿಗಳನ್ನು ಆ ದೇವಸ್ಥಾನಕ್ಕೆ ಸ್ಥಾಪನೆ ಮಾಡೋಕ್ಕೋಸ್ಕರವಾಗಿ ಈ ಮಂಜಣ್ಣ ಇವ್ರ ಕುಟುಂಬದವರ ನಾವು ಬಂದು ಕೇಳಿಕೊಂಡು ಅವರು ನಮಗೆ ಸಹಕಾರ ಕೊಟ್ಟು ಮಾಡಿಕೊಟ್ರು. ಅದರಿಂದ ಈಗ ನಾವು ಅಲ್ಲಿ ಸ್ಥಾಪನೆ ಮಾಡಿ ಇದು ಇಷ್ಟಲಿಂಗೇಶ್ವರ ಅಂತ ಹೇಳಿ ನಾವು ಒಂದು ನಾಮಾಂಕಿತ ನಾಮಕರಣ ಮಾಡಿಕೊಂಡು ಹುಲಿಯೂರು ಬೀರೇಶ್ವರ, ಪಾವಾಡ ಪುರುಷ, ಸತ್ಕುರಿ ಪಾವಾಡ್ದೋನು ಹಾಗಂತ ಹೇಳಿ ನಾನಾ ಹೆಸರು ಉಳ್ತಕ್ಕಂಥ ಈ ಮಹಾಮಹಿಮನನ್ನ ಇಲ್ಲಿಂದ ನಾವು ವಿಜಯವನ್ನು ಮಾಡಿಕೊಂಡು ತಗೊಂಡು ಹೋಗಿ ನಾವಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಆ ಭಗವಂತನ ಪ್ರೇರಣೆ ಆಗಿರೋದ್ರಿಂದ ನಾವು ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಸ್ವಾಮಿ.
ಭೂಮಿಯನ್ನೇ ಬಿಲ್ಲು ಮಾಡಿ ಸೂರ್ಯ ಚಂದ್ರನನ್ನು ರಥದ ಗಾಲಿಗಳನ್ನಾಗಿ ಮಾಡಿಕೊಂಡು ವೇದಗಳನ್ನೇ ಕುದುರೆಗಳನ್ನಾಗಿ ಮಾಡಿ ವಿಷ್ಣುವನ್ನೇ ಬಾಣವನ್ನಾಗಿ ಮಾಡಿ ಆದಿಶೇಷನ ಬಿಲ್ಲಿನ ಎಲೆಯನ್ನಾಗಿ ಮಾಡಿಕೊಂಡು ತ್ರಿಪುರಾಸುರ ಎಂಬ ರಾಕ್ಷಸರನ್ನು ಕೆಂಗಣ್ಣಿನಿಂದ ಸುಟ್ಟು ಬಂಧಾನಯ್ಯ ಲಿಂಗಾಂಗ ಲಿಂಗವೀರ ನಮ್ಮ ಶ್ರೀ ಹುಲಿಯೂರು ಬೀರೇಶ್ವರ ಸ್ವಾಮಿಯವರು ಯಾವ ರೀತಿಯಾಗಿ ನಾಟ್ಯವನ್ನಾಡುತ್ತಾ ಬರುತ್ತಿದ್ದಾರೆ ಎಂತೆಂದರೆ ಬಹಳ ಲಿಂಗವೀರ ಲಿಂಗ ವಿನೋದ ನಮ್ಮ ಶ್ರೀ ಹುಲಿಯೂರು ಬೀರೇಶ್ವರ ಸ್ವಾಮಿಯವರು ನಾಟ್ಯವಾಡುತ್ತಾ ಬಂಧಾರಯ್ಯ ವರಿಲಿಂಗ ಬಹಲ್ಲರೆ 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 ವೀರ ಹರಹರ ಮಹಾದೇವ ಎಮ್ಮೆಯ ಅರನಿಗೆ ವಿಜಯನಗರವಂತೆ ವಿಜಯನಗರಕ್ಕೆ ತೊಂಬತ್ತೊಂದು ದಿಡ್ಡಿಯ ಬಾಗಿಲು ಅರವತ್ನಾಲ್ಕು ರಾಜಬೀದಿಗಳು. ಆ ನಡುವೆ ಬಹಲ್ಲರೆ ಆ ನಡುವೆ ನಾರಾಯಣ ದೇವರ ಗುಡಿ ನಾರಾಯಣ ದೇವರ ಗುಡಿ ಗುಡಿಯ ಮುಂದೆ ಪಂಚಾಯತಿ ನಡೆದು ಏಕಾರ್ತಿ ನೆತ್ತಿಸಿ ಇದೇ ದಿವಸದಲ್ಲಿ ಇದೇ ದಿವಸದಲ್ಲಿ ನಮ್ಮ ಬೀರೇಶ್ವರ ಸ್ವಾಮಿಯವರು ಕೆಂಜಡೆ ಕಿಡಿಗಣ್ಣು ಕಿವಿಗೆ ಬಹಲ್ಲರೆ ಕಿವಿಗೆ ಚೌಕರಿ ಮತ್ತು ಕರಡಿಗೆ ಶಿವಧಾರ ಕೊರಳಿನಲ್ಲಿ ಪದಕಧಾರ ಕುತ್ತನೆಯ ಇಜಾರ ಕುಂದಣದ ಉಡುದಾರ ಎರಡು ಕೈಗೂ ಅಪರಂಜಿ ಬಳಗಳನ್ನೇ ತೊಟ್ಟು ಗಡಗಡನೆ ನಡಗಿಸುತ್ತಾ ಈಗಿರುವ ನಮ್ಮ ಪರಮೇಶ್ವರ ಮೂರ್ತಿಯವರಿಗೆ ಹಳದೆ ಬಿಳಿದು ಹಸಿರೆ ಕೆಂಪು ಬರಬಾಕು ಅಲೆಯಮ್ಮೆಂದು ಅರಿದು ಬಿರಿದು ಅಲ್ಲು ಮುರಿದು ನಮ್ಮ ಶ್ರೀ ಹುಲಿಯೂರು ಬೀರೇಶ್ವರ ಸ್ವಾಮಿಯವರು ನಾಟ್ಯವಾಡದ ಬಂಧಾನಯ್ಯ.
ఒక చేత కత్తి, ఒక చేత డమరుగము, ఒక చేత జాటి, ఒక చేత తల, బడారే మహాశక్తి ఆదిపరాశక్తి అటలాండ కోటి బ్రహ్మాండ నాయకి భూలోక రక్షణి పాహిమాం పాహిమాం పార్వతాదేవి రుద్రే కాళి భద్రి నీవే జగన్మాత ఆదిపరాశక్తి అఖిలాండ కోటి నాయకి బలారే బలారే. ఒక చేత నింపండు, ఒక చేత కత్తి, సింహవాహిని పులవాహిని ఆదిపరాశక్తి అఖిలాండ కోటి బ్రహ్మాండ నాయకి అలారే బలారే. మహిషాసమర్దిని శివరుద్రిని శివతాండని రుద్రిని బ్రహ్మణి కోమారి వైష్ణవి వారాహి రుద్రిని జగన్మాత దేవతాదేవి ఆదిపరాశక్తి చౌడేశ్వరి చాముండేశ్వరి భద్రి కాళీ మాత జై జగన్మాత.
కదమ్మా.
బలారే బలారే.
కోటి శక్తి నాటు ಮಾಡಿತ್ತು కదమ్మా. భూత చేతో బండారు చేతో డమరములకు చేతో గజాసులము పట్టి ఆకాశమంతా అలరించు కదమ్మా.
బలారే. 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 బలారే.
మహావీర వీరదండ వీర వీర జనపాల లోకమాత సంచారి సిద్ధ సిద్ధ రామ రాయ రాయ బెంగళూరు రాయ చిక్కళ్ళు రాయ వీర ಕೆಂಪಮ್ಮ రాయ బసవణ కోగిలేశ్వర శ్రీ జ- జగదంబ బంగారు చౌడంబ రాజరాజేశ్వరి రమణీయ మూకాంబ భూషణ రాణి బలరే గీరవాణి భుజద పాణి వడనింపుతు వడ కేంద్ర సుధారిగను.
బలారే. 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 బలారే బలారే. బలారే.
ಬಲರೇ.
బలారే.
ಬಲರೇ.
బలారే.
ಕಾಲಿನಲ್ಲಿ
బలారే.
ಪಾದದಲ್ಲಿ ಪಾದರಕ್ಷೆ, ಹಣೆಯಲ್ಲಿ ಪಾದರಕ್ಷೆ, ಮನೆಯಲ್ಲಿ.
బలారే. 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 బలారే.
ವಿಭೂತಿ ಎದೆಯಲ್ಲಿ ರುದ್ರನ ಅಲ್ಲಿಗೆ ಎರಡು ಕೈಯಲ್ಲಿ ಪಟ್ಟದ ಕತ್ತಿ, ಬಲಗೈಯಲ್ಲಿ ಬೆಳ್ಳಿಯ ಕತ್ತಿನ ಎಡದಿ ಕುಣದಿ ಕುಪ್ಪಳಿಸಿ ನಾಟನಾಡುತ್ತ ಒಡಿಲಿಂಗ.
ಶಿರಸ್ಸು ಎರಡು ಸಾವಿರ ಭುಜ, ಮೂರು ಸಾವಿರ ಕಣ್ಣು, ತುಂಬು ಏಕಾಮಂಡಲಿ ಸಾವಿರಳು ಕಡಸಿನಗ್ಗ ಚನಚಿಪ್ಪಕುಳಲಿ ಚನ್ನವೀರಭದ್ರ ದೇವರು ಅತ್ತೀಶ ಆಯುಧನ ಪಡಿಯೋ ಕರಗರಸ ಬಾಣ ಪಡಿಯೋ ಒಂದು ಕತ್ತರಿ ಎಂಬ ಅವತಾರಿ ಈಟಿ ಚೂರಿ ರುದ್ರಾಕಾರದಿಂದ ಹೋಮಕ್ಕೆ ಬಂದು ವಿಷ್ಣುವೇ ಮೊದಲಾದ ದೇವತೆಗಳನ್ನು ಸೆರೆ ಹಿಡಿದು ದೇವತೆಗಳನ್ನು ಸೆರೆ ಹಿಡಿದು ಆ ನಡುವೆ ನಮ್ಮ ನಾರಾಯಣ ದೇವರ ಗುಡಿಯ ಮುಂದೆ ಕಾರ್ತಿಕ.
ಬಲರೇ ಬಲರೇ.
ಪಂಚಾಯತಿ ನಡೆಸುತ್ತಾ ನಡೆಸುತ್ತಾ
ಬಲರೇ ಬಲರೇ.
ನಮ್ಮ ಹುಲಿಯರ.
ಬಲ.
ಬಪ್ಪ ಮೋರ್ಯ! ಗಣಪತಿ ಬಪ್ಪ ಮೋರ್ಯ! ಗಣಪತಿ ಬಪ್ಪ! ಗಣಪತಿ ಬಪ್ಪ!
ಓಕೆ.
ನಿಲ್ಕೊ ನಿಧಾನ.